জয়ে জয়ে জা জয়ো మీరు పదవిలో పదవిలో నిలబడండి ఆటోమేటిక్ గా పదవిలో పదవిలో నిలబడండి పోలట్ వస్తుంది పోలట్ పోలట్ అయ్యా మీరు అధికారిని పదవిలో

ಒಳ ಮೀಸಲಾತಿ ಹೋರಾಟದ ಅರಬತ್ಲ ಪಾದಯಾತ್ರೆಯನ್ನ ಚಾಮುಂಡಿ ಬೆಟ್ಟದಿಂದ ಪ್ರಾರಂಭ ಮಾಡಿದ್ವಿ ಬಹಳ ಅಚ್ಚಕಟ್ಟಾಗಿ ಕಾನೂನುಬದ್ಧವಾಗಿ ನಾವು ನಮ್ಮ ಪಾಡಿನ ಪ್ರಾರಂಭ ಮಾಡಿದ್ವಿ ಎಚ್ ಸಿ ಮಾದೇವಪ್ಪನ ಚೇಲಾಗಳು ಬಹುಶಃ ಎಚ್ ಸಿ ಮಾದೇವಪ್ಪನ ಅಪ್ಪ ಮಾಡ್ಕೊಂಡವ್ರು ಕೆಲವರು ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಬಂದು ನಮ್ಮ ಮೇಲೆ ಗಲಾಟೆ ಮಾಡೋದಕ್ಕೆ ಬಂದ್ರು ಪಾದಯಾತ್ರೆ ಮಾಡೋದಕ್ಕೆ ಅವಕಾಶ ಕೊಡಲ್ಲ ಮೈಸೂರು ಬರೋಕೆ ಬಿಡೋದಿಲ್ಲ ಅಂತ ಮೈಸೂರಲ್ಲಿ ಇವರು ಅಪ್ಪಂದಲ್ಲ ಯಾರ ಅಪ್ಪಂದು ಅಲ್ಲ ತಾಯಿ ಚಾಮುಂಡೇಶ್ವರಿ ಇರುವಂತದ್ದು ನಾಲ್ವಡಿ ಕೃಷ್ಣರಾಜ್ ಕಟ್ಟಿ ಬೆಳೆಸಿದಂತ ಮೈಸೂರು ಯಾರ ಅಪ್ಪಂದಲ್ಲ ಎಚ್ ಸಿ ಮಾದೇವಪ್ಪ ಅಪ್ಪದ್ದು ಅಲ್ಲ ಅವ್ರ ಮಕ್ಕಳು ಅಲ್ಲ ಅವ್ರ ಚೇಲಾಗಳದು ಅಲ್ಲ ಅಲ್ಲಿ ಪೊಲೀಸರು ನಮಗೆ ರಕ್ಷಣೆ ಕೊಟ್ಟರು ಆ ಚೇಲಾಗಳನ್ನ ಅಲ್ಲಿಂದ ಓಡಿಸುದು ಅದರ ಬಗ್ಗೆ ಎರಡನೇ ಮಾತಿಲ್ಲ ಆದ್ರೆ ಈಗ ಮತ್ತೆ ಸರ್ಕಾರ ಮತ್ತು ಎಚ್ ಸಿ ಮಾದೇವಪ್ಪನ ಪ್ರಭಾವ ಕೆಲಸ ಮಾಡಿದೆ ಅವನ ಚೇಲಾಗಳು ಒಂದಷ್ಟು ಜನ ಕಟ್ಕೊಂಡು ನಾವು ಏನು ಪಾದಯಾತ್ರೆಗೆ ಹೋಗ್ತಾ ಇದ್ವಿ ಅಲ್ಲಿ ಬಂದು ತಡೆ ಹಿಡಿಯುತ್ತ ಕೆಲಸವನ್ನು ಮಾಡಿದ್ದಾರೆ ಅದಕ್ಕೆ ಪೊಲೀಸ್ನವರು ಈಗ ಇಲ್ಲಿ ಗಲಭೆ ಆಗ್ಬಹುದು ನೀವು ಪಾದಯಾತ್ರೆಯನ್ನು ಮೊಟ್ಟುಕೊಳ್ಸಿ ಅಂತ ಕೇಳಿದ್ರು ಅವ್ರು ಹೇಳೋ ರೀಸನ್ ಸರಿ ಇರ್ಬೋದು ಆದ್ರೆ ಅವರು ಪಾದಯಾತ್ರೆ ಮುಟ್ಟುಗೊಳಿಸಿ ಅಂತ ನಮ್ಗೆ ಹೇಳಬಾರ್ದಿತ್ತು ಯಾರು ಗಲಾಟೆ ಮಾಡಕ್ ಬಂದಿದ್ರಲ್ಲ ಕಾನೂನ ಕೈಗೆತ್ಕೊಂಡು ಕಲ್ ತೂರ್ತೀವಿ ಏನೋ ಯಾತ್ರೆ ನಡೀತೀವಿ ಅಂತ ಬಂದಿದ್ರಲ್ಲ ಆ ಇಡಿ ಅಟ್ಗಳಿಗೆ ಒತ್ತು ಒಳಗಡೆ ಆಗ್ಬೇಕಿತ್ತು ಇಲ್ಲಿ ಸಾಂವಿಧಾನಿಕವಾಗಿ ಎಲ್ರಿಗೂ ಕೂಡ ಹೋರಾಟ ಮಾಡುವ ಹಕ್ಕಿದೆ ಎಲ್ರಿಗೂ ಕೂಡ ಪ್ರತಿಭಟಿಸುವಂತಹ ಒಂದು ನೈತಿಕವಾದಂತಹ ಹಕ್ಕಿದೆ ನೀವು ಏನಾದ್ರೂ ತಡೆಯೋದಿದ್ರೆ ನೀವು ಸರಿಯಾದ ರೀಸನ್ ಬನ್ನಿ ಅವರೇನು ಕಾನೂನು ಬಾಹಿರ್ವಾದ ಚಟುವಟಿಕೆ ಮಾಡ್ತಾ ಇಲ್ಲ ಇನ್ನೊಂದು ಮತ್ತೊಂದು ತರಬೇಕಿತ್ತು ಆದ್ರೆ ಎಚ್ ಸಿ ಮಾದೇವಪ್ಪನೇ ಸರ್ವಶ್ರೇಷ್ಠ ಚಾರ್ಜ್ ಕೊಡುವಂತಹ ಕೆಲವು ಚೇಲಾಗಳು ನಮ್ಮನ್ನ ಬಂದು ಏನೋ ರಥಯಾತ್ರೆಗೆ ಸಾರಿ ಪಾದಯಾತ್ರೆಗೆ ಅಡ್ಡಿ ಮಾಡಿಸ್ತೀವಿ ಅಂತೇಳಿ ಪೊಲೀಸ್ನವ್ರ ಮೂಲಕ ಇವತ್ತು ಸರ್ಕಾರ ತನ್ನ ಪ್ರಭಾವ ಬೆಳೆಸಿ ನಾಚಿಕೆಟ್ಟ ಸಿದ್ದರಾಮಯ್ಯ ಮಾದಿಗರ ಮನೆಹಾಳ ಎಚ್ ಸಿ ಮಾದೇವಪ್ಪ ಇವರುಗಳು ತಮ್ಮ ಪ್ರಭಾವ ರಾಜಕೀಯ ಪ್ರಭಾವನ ಬಳಸಿ ಪೊಲೀಸವ್ರ ಮೂಲಕ ನಮ್ಮನ್ನ ಅರೆಸ್ಟ್ ಮಾಡಿಸಿದ್ದಾರೆ ಪೊಲೀಸ್ನವ್ರು ಇವಾಗ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋ ಗೊತ್ತಿಲ್ಲ ನಾವು ಅವ್ರಿಗೆ ಹೇಳಿದ್ವಿ ನಮ್ಮನ್ನ ಅರೆಸ್ಟ್ ಮಾಡೋದಕ್ಕೆ ಸರಿಯಾದ ಒಂದೇ ಒಂದು ವ್ಯಾಲಿಡ್ ರೀಸನ್ ಪೊಲೀಸ್ ಪೊಲೀಸ್ನವ್ರ ರೀಸನ್ನೇ ಇಲ್ಲ ಅವ್ರು ಹೇಳೋ ರೀಸನ್ಗಳು ಹೇಗಿದೆ ಅಂತಂದ್ರೆ ಬಹಳ ಜೋಕ್ ಆಗಿದೆ ನೀವು ಎಲ್ಲ ಹಾಲ್ಟ್ ಆಗ್ತೀರಿ ಅಂತ ನಮಗೆ ಗೊತ್ತಿಲ್ಲ ಹಂಗಾಗಿ ನೀವು ಅರೆಸ್ಟ್ ಅಂತ ನೀವು ಹೋಗೋ ದಾರಿನಲ್ಲಿ ನೀವು ನಮ್ಮ ಮುಂಚೆ ರೂಟ್ ತಿಳಿಸಿಲ್ಲ ಹಂಗಾಗಿ ನಾವು ಸರಿಯಾದ ವ್ಯವಸ್ಥೆಯನ್ನು ಮಾಡಿಲ್ಲ ಹಾಗಾಗಿ ಅರೆಸ್ಟ್ ಅಂತೆ ಇದೆಲ್ಲ ರೀಸನ್ ಡಿಜಿ ಸಿ ಅಂಡ್ ಐಜಿಪಿಗೆ ರೂಟ್ ಮ್ಯಾಪ್ ಕೊಟ್ಟಿದ್ದೀವಿ ನಾವು ಮೈಸೂರಲ್ಲಿ ಇವತ್ತು ಮೊದಲೇ ದಿವಸ ಹಾಲ್ಟ್ ಆಗ್ತೀವಿ ಅಂತ ಹೇಳಿದೀವಿ ಎರಡನೇ ದಿವಸ ಡಿಸಿ ಅವರ ಕಚೇರಿ ಮುಂದೆ ಡಿಸಿ ಅವರ ಕಚೇರಿ ಮುಂದೆ ಪ್ರತಿಭಟಿಸ್ತೀವಿ ಅಂತ ಹೇಳಿದೀವಿ ಅಲ್ಲಿಂದ ಯಾವ್ಯಾವ ಹೋಗ್ತೀವಿ ಎಷ್ಟೆಷ್ಟು ಕಿಲೋಮೀಟರ್ ಇದೆ ಎಲ್ಲೋ ಡೀಟೇಲ್ಸ್ ಕೊಟ್ಟಿದೀವಿ ಪೊಲೀಸ್ ಸರಿಯಾದ ವ್ಯವಸ್ಥೆ ಮಾಡ್ಬೇಕಾಗಿತ್ತು ಅವ್ರ ಜವಾಬ್ದಾರಿ ಪಾಪ ಅವ್ರು ಮಾಡ್ತಾರೆ ಅವ್ರೇನ್ ನಮ್ಮ ಶತ್ರುಗಳಲ್ಲ ಪಾದಯಾತ್ರೆ ಎಂಬತ್ತು ಹಿಂದೆ ಪ್ರಾರಂಭ ಆದಾಗಿದ್ದ ಇಲ್ಲಿವರೆಗೂ ಎಲ್ಲವನ್ನೂ ರಕ್ಷಣೆ ಮಾಡಿದವರೇ ಅವರು ನಮಗೆ ಎಲ್ಲ ಸಹಕಾರ ಕೊಟ್ಟವ್ರು ಪೊಲೀಸ್ದವ್ರೆ ಅವಾಗ ಬಟ್ ಇವತ್ತು ಸರ್ಕಾರ ಇದೆಯಲ್ಲ ಈ ಗುಲಾಮ್ ಸರ್ಕಾರ ನರಸತ್ತ ಸರ್ಕಾರ ಆ ಸರ್ಕಾರದ ಕುತಂತ್ರಕ್ಕೆ ಪಾಪ ಏನ್ ಮಾಡ್ತಾರೆ ಅವರು ಯೂನಿಫಾರ್ಮ್ ತೊಟ್ಟಿರುವಂತ ಸರ್ಕಾರಿ ನೌಕರರು ಅಷ್ಟೇ ಸರ್ಕಾರ ಹೇಳಿದ್ಮೇಲೆ ಏನ್ ಮಾಡಕ್ಕಾಗುತ್ತೆ ಎಚ್ ಸಿ ಮಾದೇವಪ್ಪ ಮುಖ್ಯಮಂತ್ರಿ ನಾಳೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇದೆಯಂತೆ ಇಲ್ಲಿ ಕಮಿಷನರ್ ಹೇಳ್ತಾರೆ ಕಮಿಷನರ್ ಸಾಮಾನ್ಯ ಪೊಲೀಸರಿಗೆ ಹೇಳ್ತಾರೆ ಅವರು ಬಂದು ನಮ್ಮನ್ನ ದೌರ್ಜನ್ಯ ಬಗ್ಗೆ ಎತ್ಕೊಂಡು ಹೋಗ್ತಾರೆ ಬಹುಶಃ ದೌರ್ಜನ್ಯ ಮಾಡುವಾಗ ಅವರು ಅನ್ಕೋಬಹುದು ನಾವು ಮಾಡ್ತಾರೆ ತಪ್ಪು ಇದು ಯಾವ ಕಾರಣ ಇಟ್ಕೊಂಡು ನಾವು ಇವ್ರನ್ನ ಅರೆಸ್ಟ್ ಮಾಡ್ತಾ ಇದ್ವಿ ಅಂತ ಅವ್ರಿಗೆ ಗೊತ್ತಿಲ್ಲ ಐಆರ್ಎಫ್ಸಿಎಲ್ಸ್ ಹೇಳ್ಬಿಟ್ರಂತೆ ಎತ್ಕೊಂಡು ಬಿಟ್ರಂತೆ ಐಆರ್ ಅಫಿಸಿಎಲ್ಸ್ ಅಲ್ಲ ಕಾನೂನು ಸಿಆರ್ಪಿಸಿ ಪಿಸಿ ಐಪಿಸಿ ಈಗೇನು ಹೊಸ ಕಾನೂನುಗಳು ಬಂದಿದ್ದಾವಲ್ಲ ಅದೆಲ್ಲ ಐಆರ್ ಎಫ್ ಕೂಡ ಸ್ವಂತ ಆಸ್ತಿ ಏನಲ್ಲ ಅವರು ಕೂಡ ಕಾನೂನು ಬದ್ಧವಾಗಿ ನಡ್ಕಬೇಕು ನಮ್ಗೆ ಅಟ್ಲೀಸ್ಟ್ ಒಂದು ನೋಟಿಸ್ ದಾರಿನಲ್ಲಿ ನಿಲ್ಲಿಸಿ ನಿಮ್ಮನ್ನ ಇಂಥ ಕಾರಣಕ್ಕೆ ನಿಮ್ಮ ತಡಿತಾ ಇದೀವಿ ಅಥವಾ ಅರೆಸ್ಟ್ ಮಾಡ್ತೀವಿ ಅಂತ ಒಂದು ನೋಟಿಸ್ ಕೊಡಿ ಅಥವಾ ನಾವು ದೊಂಬಿಯಲ್ಲಿ ತಡಗಿದ್ರೆ ಸಾರ್ವಜನಿಕರ ಆಸ್ತಿ ಪಾಸ್ತಿ ನಷ್ಟ ಮಾಡ್ತಾ ಇದ್ರೆ ಸಾರ್ವಜನಿಕರ ಮಾನಪ್ರಾಣಿಗಳು ತೊಂದರೆ ಮಾಡ್ತಾ ಇದ್ರೆ ಇಮಿಡಿಯೇಟ್ ಅರೆಸ್ಟ್ ಮಾಡ್ಬೇಕು ನಮ್ಮನ್ನ ನಾವು ಶಾಂತಿಯುತವಾಗಿ ನಡ್ಕೊಂಡು ಏ ಮತ ಬಿಡ್ರಿ ರೆಡಿ ಜೈಲ್ಗಾದ್ರೂ ಹಾಕ್ಲಿ ಹಾಕ್ಲಿ ಬಿಡು ಜೈಲ್ಗೆ ಹಾಕ್ಲಿ ಬಿಡು ನಾವು ಅಲ್ಲ ಇಂಥದ್ದಕ್ಕೆಲ್ಲ ಎದುಕೊಂಡು ಅಲ್ಲ ನಾವು ಹೋರಾಟ ಬಂದಿರೋದು ನಾವು ಇದನ್ನೆಲ್ಲ ಫೇಸ್ ಮಾಡಕ್ಕೆ ಜಿಯೋನೇ ಒತ್ತ ಇಟ್ಟು ಬಂದಿರೋದು ಹೋರಾಟಕ್ಕೆ ಈ ಮಾನ್ಗಡಿ ಸರ್ಕಾರದ ವಿರುದ್ಧ ನಮ್ಮ ಒಳ ಹಕ್ಕನ್ನ ಹಕ್ಕನ್ನು ಕೊಡಪ್ಪ ಅಂತಂದ್ರೆ ನಮ್ಮನ್ನು ಅರೆಸ್ಟ್ ಮಾಡ್ತೀರಿ ಇಡಿಯೇಟ್ ನಿಮ್ಮ ಸರ್ಕಾರದ ಕುತಂತ್ರಗಳು ನಿಮ್ಮ ಶಕ್ತಿಗಳನ್ನೆಲ್ಲ ಇನ್ನು ಕೆಲವೇ ದಿವಸಗಳು ಚುನಾವಣೆ ಬರುತ್ತಲ್ಲ ನಿಮ್ಮನ್ನ ರಸ್ತೆ ರಸ್ತೆಯಲ್ಲೂ ಕೂಡ ಅಟ್ಟಾಡಿಸ್ತಿಲ್ಲ ಅಂತ ನಮ್ಮ ಜನ ಅವತ್ತು ತಿಳ್ಕೊಳ್ಳಿ ಶಾಂತಿಯುತವಾಗಿ ನಡೆದಿದ್ದಂತ ಪಾದಯಾತ್ರೆಗೆ ಅಡ್ಡಿಪಡಿಸಿ ಅರೆಸ್ಟ್ ಮಾಡ್ತಾರೆ ಅಂದ್ರೆ ನಾವು ಯಾರು ತೊಂದರೆ ಮಾಡಿದ್ವಾ ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟ ಉಂಟು ಮಾಡಿದ್ವಾ ಯಾರಿಗಾರು ಪ್ರಾಣಾಪಾಯ ಮಾಡಿದ್ವಾ ಯಾರ ವಿರುದ್ಧವಾದ್ರೂ ಕಾನೂನು ಬಾ ಇರುವಂತ ಕರೆ ಕೊಟ್ಟಿದ್ವಾ ಪ್ರಚೋದನೆ ಮಾಡಿದ್ವಾ ಏನಿಲ್ಲ ಎಚ್ ಸಿ ಮಾದೇವಪ್ಪನ್ ಶಿಷ್ಯರು ಛೇಲಾಗಳು ಯಾರೋ ನಮ್ಮನ್ನ ಪಾದಯಾತ್ರೆ ತಡೀತಿರಂತೆ ಕಲ್ಲು ಹೊಡಿತಾರಂತೆ ಅದಕ್ಕೆ ಪೊಲೀಸರು ನಮ್ಮನ್ನ ಅರೆಸ್ಟ್ ಮಾಡ್ತಾರಂತೆ ಆ ಚೇಲಗಳನ್ನ ತಡಿಯಕ್ಕಾಗಲ್ಲ ಇವ್ರ ಕೈನಲ್ಲಿ ನಮ್ಮನ್ನ ಅರೆಸ್ಟ್ ಮಾಡ್ತಾರಂತೆ ಸರಿ ಸ್ನೇಹಿತರೆ ಈಗ ಅರೆಸ್ಟ್ ಮಾಡಿ ಕರ್ಕೊಂಡೋಗ್ತಾದ್ರೆ ಇಲ್ಲಿ ಏನೋ ಗೊತ್ತಿಲ್ಲ ಮುಂದೆ ಏನಾಗುತ್ತೆ ನೋಡ್ತಾ ಇರಿ ನಾಳೆ ಮತ್ತೆ ಬೆಳಗ್ಗೆ ನಾಳೆ ಬಿಡ್ತಾರ ನಾಳೆ ಬಿಡ್ತಾರ ಜೈಲಿಗೆ ಬಿಡ್ತಾರ